ದೇಶ 78ನೇ ಸ್ವಾತಂತ್ರ್ಯೋತ್ಸವ ಆಚರಣೆಯ ಸಂಭ್ರಮದಲ್ಲಿದೆ. ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ಬಲಿದಾನಗೈದವರ ನೆನಪುಗಳನ್ನು ಮರುಕಳಿಸುವ ದಿನವೂ ಇದಾಗಿದೆ. ಸ್ವಾತಂತ್ರ್ಯ ಸಂಗ್ರಾಮಕ್ಕೂ ಪುತ್ತೂರಿಗೂ ಬೆಸೆಯದ ನಂಟು ಕೂಡ ಇದೆ. 1934ರಲ್ಲಿ ಪುತ್ತೂರಿಗೆ ಸ್ವತಃ ಮಹಾತ್ಮ ಗಾಂಧಿ ಬಂದು ಸ್ವಾತಂತ್ರ್ಯದ ಹೋರಾಟದ ಬಗ್ಗೆ ಪುತ್ತೂರಿನಲ್ಲಿ ಭಾಷಣವನ್ನ ಮಾಡಿದ್ರು. ಮಹಾತ್ಮ ಗಾಂಧಿ ಪುತ್ತೂರಿಗೆ ಬಂದ ಸ್ಥಳಗಳನ್ನು ಐತಿಹಾಸಿಕ ಸ್ಥಳವನ್ನಾಗಿಯೂ ಗುರುತಿಸಲಾಗಿದೆ. 1934ರಲ್ಲಿ ಮಹಾತ್ಮ ಗಾಂಧಿ ಪುತ್ತೂರಿನ ನಗರದ ಮಧ್ಯಭಾಗದಲ್ಲಿರುವಂತಹ ಸರ್ಕಾರಿ ಬಸ್ ನಿಲ್ದಾಣದ ಬಳಿ ಸಾರ್ವಜನಿಕ ಸಭೆಯನ್ನ ಉದ್ದೇಶಿಸಿ ದೇಶದಲ್ಲಿ ನಡೆಯುತ್ತಿರುವಂತಹ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಮಾಹಿತಿಯನ್ನ ನೀಡಿದರು. ಗಾಂಧೀಜಿಯ ಅಂದಿನ ಸಭೆಗೆ ಸಹಕಾರಿ ಧುರೀಣ ಮೊಳಹಳ್ಳಿ ಶಿವರಾಯರು, ಶಿವರಾಮ ಕಾರಂತರು ಸೇರಿದಂತೆ ಹಲವು ಗಣ್ಯರು ಆಗಮಿಸಿದ್ರು. ಗಾಂಧೀಜಿ ಸಭೆ ನಡೆಸಿದ ಸರಕಾರಿ ಬಸ್ ನಿಲ್ದಾಣದ ಬಳಿಯ ಸ್ಥಳದ ಹೆಸರು ಕ್ರಮೇಣ ಗಾಂಧಿಕಟ್ಟೆಯಾಗಿ ಬದಲಾಗಿದೆ. ಕಟ್ಟೆಯೊಂದರಲ್ಲಿ ಕುಳಿತು ಗಾಂಧೀಜಿ ಭಾಷಣ ಮಾಡಿದ್ದಲ್ಲದೆ ಕಟ್ಟೆಯಲ್ಲಿ ಒಂದು ಅಶ್ವತ್ಥ ಮರವನ್ನ ನೆಟ್ಟಿದ್ರು. ಇದೀಗ ಗಾಂಧಿಕಟ್ಟೆಯ ಬಳಿ ಹಲವು ಕಾರ್ಯಕ್ರಮಗಳು ನಡೆಯುತ್ತಿದ್ದು ಪುತ್ತೂರಿನ ಒಂದು ಐತಿಹಾಸಿಕ ಸ್ಥಳವಾಗಿ ಗುರುತಿಸಿಕೊಂಡಿದೆ. ಭಾಷಣ ಮುಗಿಸಿದ ಬಳಿಕ ಗಾಂಧೀಜಿ ಪುತ್ತೂರಿನ ಬಪ್ಪಳಿಗೆಯಲ್ಲಿರುವಂತಹ ದಲಿತ ಕಾಲೋನಿಗೂ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಅಲ್ಲಿನ ನಿವಾಸಿಗಳು ಗಾಂಧೀಜಿಯಲ್ಲಿ ತಮ್ಮ ಕುಡಿಯುವ ನೀರಿನ ಸಮಸ್ಯೆಯನ್ನ ತಿಳಿಸಿದರು. ಈ ಸಂದರ್ಭದಲ್ಲಿ ಗಾಂಧೀಜಿ ಸ್ಥಳೀಯರಿಗೆ ತಿಳಿಸಿ ಕಾಲೋನಿಯ ಬಳಿ ಬಾವಿ ತೆರೆಯುವಂತೆ ಸೂಚಿಸಿದ ಹಿನ್ನೆಲೆಯಲ್ಲಿ ಕಾಲೋನಿಯ ಬಳಿ ಬಾವಿಯ ನಿರ್ಮಾಣವಾಗಿತ್ತು. ಇಂದಿಗೂ ಆ ಬಾವಿ ಇದ್ದು ದಲಿತ ಕಾಲೋನಿಯ ಜನ ಈ ಬಾವಿಯ ನೀರನ್ನ ಇಂದಿಗೂ ಬಳಸ್ತಿದ್ದಾರೆ. ಗಾಂಧಿ ನಿರ್ಮಿಸಿದ ಬಾವಿ ಎನ್ನುವ ಹೆಸರು ಈ ಬಾವಿಗಿದ್ದು, ಈ ಬಾವಿಯು ಪುತ್ತೂರಿಗೆ ಬಂದ ಕಥೆಯನ್ನ ಇಂದಿಗೂ ಹೇಳ್ತಿದೆ.
ಬಂದಿದ್ದರು. ತುಂಬ ವರ್ಷ ಆಯಿತು, ಹಳೆ ತುಂಬ ವರ್ಷ ಆಯಿತು. ನಮ್ಮ ಹಿರಿಯರೆಲ್ಲ ಹೇಳ್ಕೊಂಡಿದ್ದರು. ಆಗ ನಮ್ಮಲ್ಲಿ ಇಲ್ಲೆಲ್ಲ ಸ್ವಲ್ಪ ಏನು ಇದು ಸವಲತ್ತು ಏನು ಇರಲಿಲ್ಲ. ಮತ್ತು ನೀರಿನ ಅಭಾವ ಇದ್ದ ಕಾರಣ ಅವರೊಂದು ಬಾವಿ, ಸರ್ಕಾರ ಬಾವಿ ತೋಡಿಸಿದರು. ಆ ಬಾವಿಯಿಂದ ಎಲ್ಲರಿಗೆ ಅನುಕೂಲ ಆಯಿತು. ಮತ್ತು
ಈಗ ಬಾವಿ ಹೇಗೆ ಉಂಟು?
ಈಗ ಬಾವಿ ಅದು ಗೌರ್ಮೆಂಟ್ ಈಗ ಇದು ಮಾಡಿದೆ, ಅದಕ್ಕೆ ರಿಂಗ್ ಎಲ್ಲ ಹಾಕಿ ಈಗ ನೀರೆಲ್ಲ ಯೂಸ್ ಮಾಡುದಿಲ್ಲ ನಾವು. ನಮಗೆ ಟ್ಯಾಪ್ ನೀರು ಬರದಾಗ ಯೂಸ್ ಮಾಡ್ತೇವೆ.
ಈಗ ನೀರಿನ ಸಮಸ್ಯೆ ಇಲ್ಲ?
ಇಲ್ಲ ಇಲ್ಲ, ನೀರಿನ ಸಮಸ್ಯೆ ಇಲ್ಲ. ಈಗ ಮನೆ ಮನೆಗೆ ಒಂದು ಟ್ಯಾಪ್ ಮಾಡಿದ್ದಾರೆ. ಆದ ಕಾರಣ ಏನು ಸಮಸ್ಯೆ ಇಲ್ಲ ನೀರಿಗೆ.
ಆಗ ಗಾಂಧೀಜಿ ಬರುವ ಟೈಮಲ್ಲಿ ನಿಮಗೆ ನೀರಿನ ಸಮಸ್ಯೆ ಇತ್ತು, ತುಂಬಾ ಬೇರೆ ಸಮಸ್ಯೆಗಳೆಲ್ಲ ಇತ್ತು.
ತುಂಬ ಇತ್ತು ಮುಂದಿನ ಕಾಲದಲ್ಲಿ. ಉಣ್ಲಿಕ್ಕೆ ತಿನ್ನಲಿಕ್ಕೆ ಕಷ್ಟ, ನೀರಿನ ಅಭಾವ, ಏನು ಮಾಡಲಿಕ್ಕೂ ಆಗುವುದಿಲ್ಲ. ಮತ್ತು ನಮ್ಮ ಮಕ್ಕಳೆಲ್ಲ, ನಾನು ಇಲ್ಲಿ ಮದುವೆ ಆಗಿ ಬಂದಿದ್ದು, ನಮ್ಮ ಅತ್ತೆಯವರೆಲ್ಲ ಹೇಳ್ಕೊಂಡಿದ್ರು ಹಾಗೆ ಗಾಂಧೀಜಿಯವರು ಬಂದಿದ್ದು, ಮತ್ತು ಹೀಗೆಲ್ಲ ಅನುಕೂಲ ಮಾಡಿದ್ದೆಲ್ಲ ಅವರು ಹೇಳ್ಕೊಂಡಿದ್ರು. ಅದು ನಮಗೆ ನೆನಪುಂಟು ಸರಿ.